ಹಾಯ್, ಹಲೋ ಎಲ್ಲರಿಗೂ. ಇವಾಗ ನಾನು ದಿನ ಹೇಳ್ದಂಗೆ ಒಂದು ಕಂಪ್ನಿ ಬಗ್ಗೆ ಹೇಳಕ್ಕಿಂತ ಮುಂಚೆ ನಿಮಗೆ ಒಂದು ಚಿಕ್ಕದಾಗಿಂತ ಚುಟುಕಾಗಿರುವಂಥ ಒಂದು ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಕೆಲವು ಅಭ್ಯಾಸಗಳು ನಮ್ಮನ್ನು ಮಾಡಿಸ್ತವೆ, ಕೆಲವೊಂದು ಅಭ್ಯಾಸಗಳು ನಮ್ಮಿಂದ ಮಾಡಿಸ್ತವೆ. ನಾವೇನು ಮಾಡಬೇಕು ಅಂದರೆ, ನಾವು ಬೆಳಿಬೇಕಾದ್ರೆ ಯಾವ ಯೋಚನೆಗಳ ಅಭ್ಯಾಸಗಳು ಮಾಡಿಕೊಂಡ್ರೆ ನಾವು ಬೆಳಿತೀವಿ, ಅದನ್ನು ಮಾತ್ರ ಚಾಯ್ಸ್ ಮಾಡಿಕೊಂಡು, ಅದನ್ನು ಮಾತ್ರ ಆರಿಸ್ಕೊಂಡು, ನಾವು ಯಾವ ಕಡೆಯಿಂದ ಹೋದರೆ ಬೆಳಿತೀವಿ ಅದನ್ನು ಮಾತ್ರ ನಾವು ಅಭ್ಯಾಸ ಮಾಡ್ಕೋಬೇಕು. ಇದೇ ಸ್ನೇಹಿತರೆ, ಎಲ್ಲರೂ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಲೈಫಲ್ಲಿ ಚೆನ್ನಾಗಿರ್ತೀರಾ, ಖುಷಿಯಾಗಿರ್ತೀರಾ, ಅದರಿಂದ ನಾವು ಮುಂದುವರಿಯೋಕ್ಕೂ ಸಾಧ್ಯ ಆಗುತ್ತೆ. ಇವಾಗ ನಮ್ಮ ಕಂಪ್ನಿ ಬಗ್ಗೆ ಒಂದು ಚಿಕ್ಕದಾಗಿರೋಂಥ ಒಂದು ವಿಶೇಷ ಸುದ್ದಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ ವಿಡಿಯೋನ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಇದನ್ನು ತಿಳ್ಕೊಂಡು ಎಲ್ಲರೂ ಉಪಯೋಗ ಪಡ್ಕೊಳ್ಳಿ. ಇವಾಗ ನಮ್ಮ ಕಂಪ್ನಿ ಬಗ್ಗೆ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಒಂದೇ ಒಂದು ಸುದ್ದಿ ಹೇಳ್ತೀನಿ, ವಿಶೇಷವಾದ ಒಂದು ಅವಕಾಶ ನಿಮ್ಗೆ ಸಿಗುತ್ತೆ. ಅದೇನಪ್ಪ, ನಿನ್ನೆ ಹೇಳ್ದಂಗೆ ನಿಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಇದೆ, ಇದರಲ್ಲಿ ಎಸ್ ಎಲ್ ಸಿ ಓದಿ ಮನೆಯಲ್ಲೇ ಇರೋ ಮಕ್ಕಳಿಗೆ ಅವಕಾಶ ಸಿಗುತ್ತೆ, ಇದು ಮಾಡ್ಕೋಬೋದು ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆನೇ ಇನ್ನೂ ಸ್ವಲ್ಪ ಕ್ಯೂರಿಯಾಸಿಟಿ ಬರೋ ಥರ ನಿಮಗೆ ಹೇಳ್ತಾ ಹೋಗ್ತೀನಿ. ಅದು ಏನಂದರೆ, ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ ಬಂದು ನಮ್ಮ ಮೊಬೈಲಲ್ಲೇ ನಾವೇ ಓಪನ್ ಮಾಡಿ, ಇನ್ಸ್ಟಾಗ್ರಾಮೆಲ್ಲ ಹೇಗೆ ನಾವು ಓಪನ್ ಮಾಡಿ ನೋಡ್ತಾ ಇರ್ತೀವಿ, ಅದನ್ನೆಲ್ಲ ನೋಡಿ ಟೈಮ್ ಪಾಸ್ ಮಾಡೋಕ್ಕಿಂತ ನಾವು ಈ ಆ್ಯಪಿಂದ, ನಮ್ಮ ಕಂಪ್ನಿ ಕಡೆಯಿಂದ ನೀವು ಈ ಡಿಜಿಟಲ್ ಮಾರ್ಕೆಟಿಂಗ್ ಆ್ಯಪ್ನ ಓಪನ್ ಮಾಡಿ ಅದರಲ್ಲಿ ಏನೇನಿದೆ ಅಂತ ನೀವು ತಿಳ್ಕೊಂಡ್ರೆ, ಅದರಲ್ಲಿ ಹದಿನಾರು ಟಾಪಿಕ್ಕು, ಐವತ್ತೆಂಟು ಲೆಸನ್ ಇದ್ದಾವೆ. ಇದ್ರ ಬಗ್ಗೆ ನೀವು ಗಮನ ಕೊಟ್ಟು ಇನ್ನೂ ಹೆಚ್ಚಿನ ಪೂರ್ತಿ ವಿಷಯಗಳು ನೀವು ತಿಳ್ಕೊಂತು ಅಂತಂದರೆ, ನಮ್ಮ ಕಂಪ್ನಿ ಕಡೆಯಿಂದಲೇ ನಿಮಗೆ ವಿಶೇಷವಾದ ಅನುಭವಗಳು ಸಿಗ್ತಾ ಇರ್ತವೆ. ಯಾವ ಥರ ಇದರಿಂದ ನಾವು ಬಿಸ್ನೆಸ್ ಮಾಡ್ಬೋದು ಅನ್ನೋದನ್ನು ಗೊತ್ತಾಗುತ್ತೆ. ಬೇರೆ ಕಡೆ ನೀವು ಚೆಕ್ ಮಾಡಿ ಅದ್ರ ಪ್ರೈಸ್ ಏನಿದೆ ಏನು ಅಂತ ಎಲ್ಲ ಕಡೆ ಚೆಕ್ ಮಾಡಿ, ನಮ್ಮ ಒಂದು ಕಂಪ್ನಿಯಲ್ಲಿ ಬಂದು ನೀವು ಇದ್ರ ಬಗ್ಗೆ ವಿಚಾರಿಸಿದಾಗ ಇದ್ರ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ಸು ನಿಮಗೆ ಗೊತ್ತಾಗುತ್ತೆ. ಇನ್ನೂ ಬೇಕು ಅಂದರೆ ಕೆಳಗಡೆ ಇರೋ ನಮ್ಮ ನಂಬರ್ಗೆ ಕಾಲ್ ಮಾಡಿ. Thank you.